ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಘಾತಾಂಕಗಳು ಮತ್ತು ಘಾತಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 13.1ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಘಾತಾಂಕಗಳು ಮತ್ತು ಘಾತಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 13.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 13 ಘಾತಾಂಕಗಳು ಮತ್ತು ಘಾತಗಳು ಅಭ್ಯಾಸ 13.1. ಅದರಲ್ಲಿ ಮೊದಲನೇ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. 2ರ ಘಾತ 6. ನೋಡಿರಿ, 2ರ ಘಾತ 6 ಇದ್ದಾಗ ಅದನ್ನು ಎರಡನ್ನು ಎಷ್ಟು ಸಲ ಗುಣಾಕಾರ ಮಾಡಬೇಕಂದ್ರೆ 6 ಸಲ ಗುಣಾಕಾರ ಮಾಡಬೇಕು. 2ರ ಘಾತ 6 ಅಂದಾಗ ಎರಡನ್ನು 6 ಸಲ ಗುಣಾಕಾರ ಮಾಡಬೇಕು. 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಇಂಟು 2 ಗುಣಾಕಾರ ಮಾಡಿ ಏನಾಗ್ತದೆ ನೋಡ್ರಿ, 2 ಎರಡಲೇ 4, 4 ಎರಡಲೇ 8, 8 ಎರಡಲೇ 16, 16 ಎರಡಲೇ 32, 32 ಎರಡಲೇ 64. ಉತ್ತರ ಎಷ್ಟು ಬರ್ತದೆ? 64 ಬರ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು 9ರ ಘಾತ 3. 9ರ ಘಾತ 3. ನೋಡಿ, 9ರ ಘಾತ 3 ಇದ್ದಾಗ ಅದನ್ನು 9ನ್ನು 3 ಸಲ ಗುಣಾಕಾರ ಮಾಡಬೇಕು. ಆಗ 9 ಇಂಟು 9 ಆಗ್ತದೆ. ಆವಾಗ ಗುಣಾಕಾರ ಮಾಡೋಣ ನೋಡಿರಿ, 9 ಒಂಬತ್ತಲೇ 81, 81 ಒಂಬತ್ತಲೇ 81 ಇಂಟು 9 ಮಾಡಬೇಕು. ಆವಾಗ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆಂಟಲೇ 72, 729 ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, 11ರ ಘಾತ 2. 11ರ ಘಾತ 2. 11ರ ಘಾತ 2 ಅಂದಾಗ 11 ಇಂಟು 11 ಆಗ್ತದೆ. ಆವಾಗ 11 ಹನ್ನೊಂದಲೇ 121 ಆಗ್ತದೆ. ನೆಕ್ಸ್ಟು 5ರ ಘಾತ 4. 5ರ ಘಾತ 4 ಅಂದ್ರೆ ಐದನ್ನು 4 ಸಲ ಗುಣಾಕಾರ ಮಾಡಬೇಕು. ಆಗ 5 ಇಂಟು 5 ಇಂಟು 5 ಆಗ್ತದೆ. ಇದನ್ನು ಗುಣಾಕಾರ ಮಾಡಿದಾಗ ಐದು ಐದಲೇ 25, ಇಪ್ಪತ್ತೈದಲೇ 125, 125 ಐದಲೇ ಎಷ್ಟಾಗ್ತದೆ? ಎಷ್ಟಾಗ್ತದೆ ಅಂದ್ರೆ 625 ಆಗ್ತದೆ. ಎಷ್ಟಾಗ್ತದೆ? 625.
ಎರಡನೇ ಪ್ರಶ್ನೆ, ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ. ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ. ಅದರಲ್ಲಿ ಮೊದಲನೇದು 6 ಇಂಟು 6 ಇಂಟು 6, 6 ಇಂಟು 6 ಇಂಟು 6 ಅಂದ್ರೆ ಇಲ್ಲಿ ಒಟ್ಟಾರೆ ಎಣಿಸಿದಾಗ ಆರುಗಳು ಎಷ್ಟು? 4. ಆವಾಗ ಆರರ ಘಾತ 4 ಅಥವಾ ಆರರ ಘಾತಾಂಕ 4. ಇನ್ನು ಟಿ ಇಂಟು ಟಿ, ಟಿಗಳು 2 ಇರೋದ್ರಿಂದ ಟಿಯ ಘಾತ 2 ಆಗ್ತದೆ, ಟಿ ಸ್ಕ್ವೇರ್ ಆಗ್ತದೆ, ಟಿಯ ಘಾತ 2 ಅಥವಾ ಟಿ ಸ್ಕ್ವೇರ್ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಬಿಗಳು ಎಷ್ಟದ ನೋಡ್ರಿ, ಬಿ 1 2 3 4 ಬಿ ಇರೋದ್ರಿಂದ B into B into B into B ಅಂದಾಗ ಬಿದ ಘಾತ 4 ಆಗ್ತದೆ. ಇನ್ನು 5 ಇಂಟು 5 ಇಂಟು 7 ಇಂಟು 7 ಇಂಟು 7 ಅಂದ್ರೆ ಇಲ್ಲಿ ಐದುಗಳು ಎಷ್ಟದಾವ ಅಂದ್ರೆ 2 ಅದಾವು, ಅವಾಗ ಐದರ ಘಾತ 2 ಆಗ್ತದೆ. ಇನ್ನು ಏಳುಗಳು 3 ಇರೋದ್ರಿಂದ ಏಳರ ಘಾತ 3 ಆಗ್ತದೆ. ಐದರ ಘಾತ 2 ಇಂಟು ಏಳರ ಘಾತ 3 ಆಗ್ತದೆ. ಇನ್ನು ನೆಕ್ಸ್ಟು 2 into 2 into A into A, ಇಲ್ಲಿ ಎಗಳು ಎರಡು, ಎರಡುಗಳು ಎರಡು ಇರೋದ್ರಿಂದ ಎರಡರ ಘಾತ 2 ಆಗ್ತದೆ, ಎಗಳು 2 ಇರೋದ್ರಿಂದ ಎ ಘಾತ 2 ಆಗ್ತದೆ. Next A into A into A, C into C into C into D. ಅವಾಗ ಎಗಳು 3 ಇರೋದ್ರಿಂದ ಎಯ ಘಾತ ಎಷ್ಟಾಗ್ತದೆ? 3. ಸಿಗಳು 3ರಿಂದ ಸಿಯ ಘಾತ 3 ಇಂಟು ಡಿಯ ಘಾತ 1 ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ಬರೆಯಿರಿ, ಅದು ವ್ಯಕ್ತಪಡಿಸಿ. ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. 512, 512. ನೋಡ್ರಿ, 512ನ್ನು ನಾವು ಹೆಂಗೆ ಹೊಡ್ಕೊರೋಣ ಅಂದ್ರೆ ನೋಡ್ರಿ, ಎರಡರಲ್ಲಿ ಹೊಡ್ಕೊರೋಣ, ಎರಡು ಎರಡಲೇ ನಾಲ್ಕು, ಒಂದು ಉಳಿತದ, 12 11 ಆಗ್ತದೆ, ಎರಡು ಐದಲೇ 10, ಈ ರೀತಿ ಬಿಡಿಸೋಣ ನೋಡ್ರಿ. ಇಲ್ಲಿ ಎರಡು ಎರಡಲೇ ನಾಲ್ಕು ಆಗ್ತದೆ, ಐದರಲ್ಲಿ ನಾಲ್ಕು ಆದಾಗ ಒಂದು ಉಳಿತದೆ, ಒಂದು ಮುಂದಿನ ಸಂಖ್ಯೆ ಒಂದು ಅಂದ್ರೆ 11 ಆಗ್ತದೆ. ಆವಾಗ ಎರಡು ಐದಲೇ 10, ಒಂದು ಉಳಿತದೆ, ಒಂದು ಉಳಿತದೆ, 12 ಆಗ್ತದೆ, ಎರಡು ಆರಲೆ 12 ಆಗ್ತದೆ. ಇನ್ನು ನೆಕ್ಸ್ಟ್ ಮತ್ತು ಎರಡರಲ್ಲಿ ಕಟ್ತಾ ಹೋದಾಗ ನೋಡ್ರಿ, ಎರಡು ಒಂದಲೇ ಎರಡು ಒಂದಲೇ ಎರಡು, ಆವಾಗ ಎರಡು ಎರಡಲೇ ನಾಲ್ಕು ಆಗ್ತದೆ, ಐದರಲ್ಲಿ ನಾಲ್ಕು ಆದಾಗ ಒಂದು ಇತ್ತು 16 ಆಯ್ತು, ಎರಡು ಎಂಟಲೇ 16. ನಂತರ ಎರಡರಲ್ಲಿ ಮತ್ತೆ ಹೊಡೆದಾಗ ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು ಆಗ್ತದೆ. ನಂತರ ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ನಂತರ ಎರಡು ಹದಿನಾರಲೆ 32.
ಎರಡು ಎಂಟ್ಲೆ 16, ಎರಡು ನಾಲ್ಕಲೆ 8, ಎರಡು ಎರಡಲೆ 4, ಎರಡು ಒಂದಲೇ 2, ಈ ರೀತಿ ಬರ್ತಕ್ಕಂಥದ್ದು. ಹಂಗಾರೆ 512ನ್ನು ಹೆಂಗೆ ಬರ್ಕೊಂಡ್ರೆ 2 ಇಂಟು 2 ಇಂಟು 2 ಇಂಟು 2. ಎಷ್ಟು ಎರಡುಗಳು ಎಷ್ಟು ಅದಾವೆ ಎಣಿಸಿದಾಗ ಎರಡುಗಳು 9 ಅದಾವೆ, ಎರಡರ ಘಾತ 9 ಆಗ್ತದೆ. ಇನ್ನು ನೆಕ್ಸ್ಟ್ ಬರೋದು 343. ನೋಡಿರಿ, 343ನ್ನು ನಾವು ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಕೊತ ಹೋಗಬೇಕು. ಎರಡರಿಂದ ಭಾಗಿಸಿದಾಗ ಎರಡರ ಮುಗಿಯಾಗಿಲ್ಲ, ಮೂರರಿಂದ ಮುಗಿಯಿಲ್ಲ, ಹಿಂಗೆ ಭಾಗಿಸ್ಕೋತ ಹೋದಾಗ ಕೊನೆಗೆ ಏಳರಲ್ಲಿ ಹೋಗ್ತದೆ. ಅವಾಗ ಏಳು ಏಳು ನಾಲ್ಕಲೆ 28, ಏಳು ನಾಲ್ಕಲೆ 28, 34ರಲ್ಲಿ 28 ಕಳಿಬೇಕು. ಅವಾಗ ಎಷ್ಟು ಇರ್ತದೆ? 14ರಾಗ 8 ಕಳೆದ್ರೆ 6, 6 ಉಳಿತದೆ. ಆವಾಗ 6 ಈ ಮೂರು ಸಂಖ್ಯೆ ತೊಗೊಂಡಾಗ 63 ಆಗ್ತದೆ. ಮತ್ತು ಏಳು ಏಳು ಒಂಬತ್ತಲೇ 63. ನೆಕ್ಸ್ಟು ಏಳು ಏಳೆ 49, ಏಳು ಒಂದಲೇ ಏಳು. ಅವಾಗ 343ನ್ನು ಹಿಂಗೆ ಬರ್ಕೋಬೋದು, 7 ಇಂಟು 7 ಇಂಟು 7. ಅವಾಗ ಏಳರ ಘಾತ 3 ಆಗ್ತದೆ. ಇನ್ನು 729, 729. ಅಂದ್ರೆ 729ನ್ನು ನಾವು ಮೂರಲೇ ಭಾಗಿಸ್ಕೋತ ಹೋಗ್ಬೇಕಾಗ್ತದೆ. ಅವಾಗ ಮೂರು ಎರಡಲೇ 6, ಒಂದು ಉಳೀತು, 12 ಆಯಿತು. ಮೂರು ನಾಲ್ಕಲೇ 12, ಮೂರು ಮೂರಲೇ 9. ಮತ್ತು ಮೂರಲೆ ಹೊಡೆದಾಗ ಮೂರು ಎಂಟ್ಲೆ 24, ಮೂರು ಒಂದಲೇ ಮೂರು, ಮೂರು ಎರಡಲೇ 6, ಎರಡು ಇತ್ತು 21, ಮೂರು ಏಳು 21, ಮೂರು ಒಂಬತ್ತು 27, ಮೂರು ಮೂರಲೆ 9, ಮೂರು ಒಂದಲೇ ಮೂರು. ಎಷ್ಟು ಮೂರುಗಳದು? 1 2 3 4 5 6, 6 ಅದು. ಅಂದ್ರೆ 729ನ್ನು 3 ಇಂಟು 3 ಇಂಟು 3 ಇಂಟು 3 ಅಂದ್ರೆ ಟೋಟಲಾಗಿ 6 ಅಥವಾ ಮೂರರ ಘಾತ 6 ಆಗ್ತದೆ. ಮೂರರ ಘಾತ 6. ಇನ್ನು 3125, 3125 ಅದ. ಇದ್ರ ಹೊಡ್ಕೊಂಡಾಗ 3125 ಹೊಡ್ಕೊಂಡಾಗ ಐದು ಆರ್ಲೆ 30, ಐದು ಆರ್ಲೆ 30, ಒಂದು ಇತ್ತು 12 ಆಯಿತು. ಐದು ಎರಡಲೆ 10, ಎರಡು ಇತ್ತು 25 ಆಯಿತು. ಐದು ಐದಲೆ 25. ನಂತರ ಐದು ಒಂದಲೇ ಐದು, ಒಂದು ಇತ್ತು 12 ಆಯಿತು. ಐದು ಎರಡಲೆ 10, ಐದು ಐದಲೆ 25. ನಂತರ ಐದು ಎರಡಲೆ 10, ಎರಡು ಇತ್ತು 25, ಐದು ಐದಲೆ 25. ನಂತರ ಐದು ಐದಲೆ 25, ಈ ರೀತಿ ಬರ್ತದೆ. ಅಂದ್ರೆ ಐದರ ಘಾತ ಎಷ್ಟಾಗ್ತದೆ ಅಂದ್ರೆ 5 ಇಂಟು 5 ಇಂಟು 5 ಇಂಟು 5 ಅಂದ್ರೆ ಐದರ ಘಾತ 5 ಆಗ್ತದೆ. 3125ನ್ನು ಐದರ ಘಾತ 5 ಅಂತ ಬರಿಬೋದು.
ಇನ್ನು ಮುಂದೆ ನೀಡಿರುವ ಪ್ರತಿಯೊಂದರಲ್ಲಿ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿ. ನೋಡ್ರಿ, 4ರ ಘಾತ 3 ಅಥವಾ 3ರ ಘಾತ 4ರಲ್ಲಿ ಯಾವ ದೊಡ್ಡದು? ಈಗ 4ರ ಘಾತ 3ರ ಬೆಲೆ ಕಂಡುಕೊಂಡಾಗ 4ರ ಘಾತ 3 ಅಂದಾಗ 4ನ್ನ 3 ಸಲ ಗುಣಾಕಾರ ಮಾಡಬೇಕು. ಆವಾಗ 4 ಇಂಟು 4 ಇಂಟು 4, ಆವಾಗ 4 ನಾಲ್ಕಲೆ 16, 16 ನಾಲ್ಕಲೆ 64 ಆಗ್ತದೆ. ಇನ್ನು 3ರ ಘಾತ 4ರ ಬೆಲೆ 3 ಇಂಟು 3 ಇಂಟು 3 ಇಂಟು 3 4 ಸಲ ಆಗ್ತದೆ. ಅವಾಗ 3 ಮೂರಲೆ 9, 9 ಮೂರಲೆ 27, 27 ಮೂರಲೆ 81. ಹಂಗಾರೆ 64ಕ್ಕಿಂತ 81 ದೊಡ್ಡದಿರೋದ್ರಿಂದ 3ರ ಘಾತ 4 ಗ್ರೇಟರ್ ದ್ಯಾನ್ 4ರ ಘಾತ 3, 3ರ ಘಾತ 4 ದೊಡ್ಡದು 4ರ ಘಾತ 3 ಆಗ್ತದೆ. ಇನ್ನು ಅದೇ ರೀತಿಯಾಗಿ 5ರ ಘಾತ 3 ಅಥವಾ 3ರ ಘಾತ 5ರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದರು. ನೋಡ್ರಿ, 5ರ ಘಾತ 3ರ ಬೆಲೆ ಕಂಡುಹಿಡಿಯೋಣ. ಆಗ 5ರ ಘಾತ 3 ಅಂದ್ರೆ 5 ಇಂಟು 5 ಇಂಟು 5. ಆಗ 5 ಐದಲೇ 25, 25 ಐದಲೇ 125 ಆಗ್ತದೆ. ಇನ್ನು 3ರ ಘಾತ 5 ಅಂದಾಗ 3 ಇಂಟು 3 ಇಂಟು 3 ಇಂಟು 3 ಅಂದಾಗ 3 ಮೂರಲೆ 9, 9 ಮೂರಲೆ 27, 27 ಮೂರಲೆ 81, 81 ಮೂರಲೆ 243. ಆಗ 243 125ಕ್ಕಿಂತ ದೊಡ್ಡದಾಗಿರೋದ್ರಿಂದ 3ರ ಘಾತ 5 ದೊಡ್ಡದು 5ರ ಘಾತ 3 ಆಗ್ತದೆ. ಇನ್ನು 2ರ ಘಾತ 8 ಅಥವಾ 8ರ ಘಾತ 2ರಲ್ಲಿ ಯಾವುದು ದೊಡ್ಡದು? 2ರ ಘಾತ 8 ಅಂದಾಗ 2ನ್ನು 8 ಸಲ ಗುಣಾಕಾರ ಮಾಡಬೇಕು. ಅವಾಗ 2ನ್ನು 8 ಸಲ ಗುಣಾಕಾರ ಮಾಡಿದಾಗ 2 4, 4 2 8, 8 2 16, 16 2 32, 32 64, 64 2 128, 128 2 256. ಇನ್ನು 8ರ ಘಾತ 2 ಅಂದಾಗ 8 ಎಂಟಲೆ ಎಷ್ಟಾಗ್ತದೆ? 64. ಹಂಗಾರೆ 2ರ ಘಾತ 8ರ ಬೆಲೆ 8ರ ಘಾತ 2ಕ್ಕಿಂತ ದೊಡ್ಡದಿರ್ತದೆ. ಇನ್ನು 100ರ ಘಾತ 2 ಅಥವಾ 2ರ ಘಾತ 100 ಇದರಲ್ಲಿ ಯಾವ್ದು ದೊಡ್ಡದು? 100ರ ಘಾತ 2 ಅಂದಾಗ 100 ಇಂಟು 100 ಮಾಡಬೇಕು. ಅವಾಗ 10,000 ಆಗ್ತದೆ. 2ರ ಘಾತ 10ರ ಬೆಲೆ 10,42,576 ಆಗ್ತದೆ. ಅದರಿಂದ 2ರ ಘಾತ 100 100ರ ಘಾತ 2ಕ್ಕಿಂತ ದೊಡ್ಡದು. ಇನ್ನು 2ರ ಘಾತ 10 ಅಥವಾ 10ರ ಘಾತ 2 ಇದರಲ್ಲಿ ಯಾವ್ದು ದೊಡ್ಡದು ಅಂದರು ನೋಡಿರಿ, 2ರ ಘಾತ 10 ಅಂದಾಗ 2ನ್ನು 10 ಸಲ ಗುಣಾಕಾರ ಮಾಡಬೇಕು. ಆಗ 2ನ್ನು 10 ಸಲ ಗುಣಾಕಾರ ಮಾಡಿದಾಗ 2 4, 4 2 8, 8 2 16, 16 2 32, 32 64, 64 2 128, 128 2 256, 252 2 1024 ಆಗ್ತದೆ. ಇನ್ನು 10ರ ಘಾತ 2 ಹತ್ತತ್ತಲೇ 100 ಆಗ್ತದೆ. ಆದ್ದರಿಂದ 2ರ ಘಾತ 10 ದೊಡ್ಡದು 10ರ ಘಾತ 2ಕ್ಕಿಂತ ಆಗ್ತದೆ.
ಇನ್ನು ಐದನೇ ಪ್ರಶ್ನೆ, ಮುಂದಿನ ಸಂಖ್ಯೆಗಳನ್ನು ಅವಿಭಾಜ್ಯಗಳ ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 648 ಅದ ನೋಡಿರಿ. 648ನ್ನು ಹೊಡ್ಕೋತ ಹೋಗಬೇಕು. ಹೊಡ್ಕೋತ ಹೋದಾಗ ನೋಡಿರಿ, 2 ಮೂರಲೆ 6, ನಂತರ 2 4, 2 ನಾಲ್ಕಲೆ 8. ನೆಕ್ಸ್ಟ್ 2 ಒಂದಲೇ 2, 1 ಇತ್ತು 12 ಹತ್ತು, 2 ಆರಲೆ 12, 2 ಎರಡಲೆ 4. ನಂತರ 2 ಎಂಟ್ಲೆ 16, 2 ಒಂದಲೇ 2. ನಂತರ ಮೂರಲೆ ಹೊಡೆಯೋಣ, ಎರಡರಲ್ಲಿ ಹೋಗಲ್ಲ, ಮೂರಲೆ ಹೊಡೆಯೋಣ. ಮೂರಲ್ಲೇ 6, 2 ಇತ್ತು, ಮೂರಲೆ 21, 3 ಒಂಬತ್ತಲೆ 27, 3 ಮೂರಲೆ 9, 3 ಒಂದಲೇ 3. ಆಗ 648ನ್ನು ಹಿಂಗೆ ಹೊಡ್ಕೋಬೋದು. 2 ಇಂಟು 2 ಇಂಟು 2, 3 ಇಂಟು 3 ಇಂಟು 3 ಇಂಟು 3. ಅಂದರೆ ಎರಡುಗಳು ಮೂರು ಆಗೋದ್ರಿಂದ ಎರಡರ ಘಾತಾಂಕ 3 ಇಂಟು ಮೂರರ ಘಾತಾಂಕ 4 ಆಗ್ತದೆ. ಇನ್ನು 405 ನೋಡ್ರಿ. 405ನ್ನು ಹೊಡ್ಕೊಂಡಾಗ ಏನಾಗ್ತದೆ? 405ನ್ನು ಹೊಡ್ಕೊಂಡಾಗ ಐದಲ್ಲಿ ಹೊಡೋಣ, ಐದು ಎಂಟ್ಲೆ 40, 40, ಐದೊಂದಲೇ ಐದು. ನಂತರ 3 ಏಳು 21, 3 ಎರಡಲೇ 6, 1 ಇತ್ತು, 2 ಇತ್ತು, 21 ಆಯ್ತು, 3 ಏಳು 21, 3 ಒಂಬತ್ತಲೆ 27, 3 ಮೂರಲೆ 9, 3 ಒಂದಲೇ 3. ಆಗ 405ನ್ನು ಹಿಂಗೆ ಹೊಡ್ಕೋಬೋದು. 5 ಇಂಟು 3 ಇಂಟು 3 ಇಂಟು 3, ಐದರ ಘಾತ 1 ಆಗ್ತದೆ, ಮೂರುಗಳು 4 ಆಗಿರೋದ್ರಿಂದ ಮೂರರ ಘಾತ 4 ಆಗ್ತದೆ. ಐದರ ಘಾತ 1 ಇಂಟು ಮೂರರ ಘಾತ 4. ಇನ್ನು 540ನ್ನು ಹೊಡ್ಕೊರೋಣ. 540ನ್ನು ಹೊಡ್ಕೊಂಡಾಗ ಫಸ್ಟ್ ಎರಡರಲ್ಲಿ ಹೊಡ್ಕೊರೋಣ. 2 ಎರಡಲಿ 4, 1 ಇತ್ತು 14 ಆಯಿತು, 2 7 14, ನೆಕ್ಸ್ಟ್ 0 ಬರ್ತದೆ. ನಂತರ 2 ಒಂದಲೇ 2, 2 ಮೂರಲೇ 6, 1 ಇತ್ತು, 2 ಐದಲೇ 10. ನೆಕ್ಸ್ಟು ಇಲ್ಲಿ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಎರಡರಲ್ಲಿ ಹೊಡೆದ್ರೆ ಎರಡರಲ್ಲಿ ಅಲ್ಲದ ಮೂರಲ್ಲಿ ಆಗಬೇಕು, ಇದು 3 ಆಗಬೇಕು. ನೋಡಿರಿ, 3 ನಾಲ್ಕಲೆ 12, 3 ಐದಲೇ 15, 3 ಒಂದಲೇ 3, 3 ಐದಲೇ 15, 3 ಐದಲೇ 15, 5 ಒಂದಲೇ 5 ಆಗ್ತದೆ. ಹಂಗಾರೆ ಇಲ್ಲಿ ನೋಡಿರಿ, 540ನ್ನು ಹಿಂಗೆ ಹೊಡ್ಕೋಬೋದು. 540ನ್ನು 2 ಇಂಟು 2 ಇಂಟು 2, 3 ಇಂಟು 3 5, ಎರಡರ ಘಾತ 3, ಮೂರರ ಘಾತ 2, ಐದರ ಘಾತ 1. ಇನ್ನು 3600ನ್ನು ಹೊಡ್ಕೊಂಡಾಗ ನೋಡಿರಿ, 2 ಒಂದಲೇ 2, 1 ಇತ್ತು 6 ಆಯಿತು, 1 6 ಅಂದ್ರೆ 16 ಆಯ್ತು, 2 ಎಂಟ್ಲೆ 16, ಮುಂದೆ 2 0 ಬರ್ತದೆ. ನಂತರ 2 ಒಂಬತ್ತಲೆ 18, ನೆಕ್ಸ್ಟ್ 2 0, 2 ನಾಲ್ಕಲೆ 8, 1 ಇತ್ತು, 2 ಐದಲೇ 10, ನೆಕ್ಸ್ಟ್ 1 0, 2 ಎರಡಲೇ 4, 2 ಎರಡಲೇ 4, 1 ಇತ್ತು, 2 ಐದಲೇ 10, 5 ನಾಲ್ಕಲೆ 20, 5 ಐದಲೇ 25, 5 ಒಂಬತ್ತಲೆ 45, ನೆಕ್ಸ್ಟು 3 ಮೂರಲೆ 9, 3 ಒಂದಲೇ 3. ಅಂದರೆ ಇದನ್ನು ಹಿಂಗೆ ಬರ್ಕೋಬೋದು. 3600ನ್ನು 2 ಇಂಟು 2 ಇಂಟು 2 ಇಂಟು 2, 2 4ರಿಂದ ಎರಡರ ಘಾತ 4 ಆಗ್ತದೆ.
ಇನ್ನು ಎರಡುಗಳು ನಾಲ್ಕು ಇರೋದ್ರಿಂದ ಎರಡರ ಘಾತ ನಾಲ್ಕು. ಇನ್ನು ಮೂರುಗಳು ಐದುಗಳು ಎರಡು ಇರೋದ್ರಿಂದ ಐದರ ಘಾತ ಎರಡು, ಮೂರುಗಳು ಎರಡರಿಂದ ಮೂರರ ಘಾತ ಎರಡು ಆಗ್ತದೆ. ಆಗ ಎರಡರ ಘಾತ ನಾಲ್ಕು ಇಂಟು ಐದರ ಘಾತ ಎರಡು ಇಂಟು ಮೂರರ ಘಾತ ಎರಡು ಆಗ್ತದೆ. ಇನ್ನು ಸುಲಭ ರೂಪಕ್ಕೆ ತನ್ನಿರಿ. 2 ಇಂಟು 10ರ ಘಾತ ಮೂರು. ಆಗ 2 ಇಂಟು 10ರ ಘಾತ ಮೂರು ಅಂದ್ರೆ 10 ಇಂಟು 10 ಇಂಟು 10. ಆಗ ಹತ್ತತ್ತಲೇ ನೂರು, ನೂರು ಹತ್ತಲೇ ಸಾವಿರ, ಸಾವಿರ ಇಂಟು ಎರಡು 2000 ಆಗ್ತದೆ. ಇನ್ನು ಏಳರ ಘಾತ ಎರಡು ಇಂಟು ಎರಡರ ಘಾತ ಎರಡು. ಆಗ ಏಳರ ಘಾತ ಎರಡು ಅಂದರೆ ಏಳು ಇಂಟು ಏಳು, ಎರಡರ ಘಾತ ಎರಡು ಅಂದರೆ ಎರಡು ಇಂಟು ಎರಡು. ಆಗ ಏಳರ ಘಾತ ಏಳು ಅಂದ್ರೆ ಏಳರ ಘಾತ ಎರಡು ಅಂದರೆ ಏಳು ಇಂಟು ಏಳು ಏಳು ನಲವತ್ತೊಂಬತ್ತು, ಎರಡು ನಾಲ್ಕು, ನಲವತ್ತೊಂಬತ್ತು ನಾಲ್ಕಲೇ ಎಷ್ಟು? ನಲವತ್ತೊಂಬತ್ತು ನಾಲ್ಕಲೇ 196 ಆಗ್ತದೆ. ನಲವತ್ತೊಂಬತ್ತು ನಾಲ್ಕಲೇ 196 ಆಗ್ತದೆ. ಇನ್ನು ಎರಡರ ಘಾತ ಮೂರು ಇಂಟು ಐದು, ಎರಡರ ಘಾತ ಮೂರು ಅಂದರೆ ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಆಗ್ತದೆ. ಆಗ ಎರಡೇ ನಾಲ್ಕು, ನಾಲ್ಕಲ್ಲಿ ಎಂಟು, ಎಂಟು ಐದಲೇ ನಲವತ್ತು ಆಗ್ತದೆ. ಎಂಟು ಐದಲೇ ನಲವತ್ತು. ಇನ್ನು ಮೂರು ಇಂಟು ನಾಲ್ಕರ ಘಾತ ನಾಲ್ಕು. ಆಗ ಮೂರು ಇಂಟು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಆಗ್ತದೆ. ನಾಲ್ಕು ನಾಲ್ಕಲೆ 16, ಹದಿನಾರು ನಾಲ್ಕಲೆ 64, ಅರವತ್ನಾಲ್ಕು ನಾಲ್ಕಲೆ ಅರವತ್ನಾಲ್ಕು ಹನ್ನೆರಡಲೆ ಮಾಡಬೇಕು. ಅರವತ್ನಾಲ್ಕು ಹನ್ನೆರಡಲೆ 768 ಆಗ್ತದೆ. ಇನ್ನು ಜೀರೋ ಇಂಟು ಹತ್ತರ ಘಾತ ಎರಡು ಅಂದಾಗ ಜೀರೋ ಇಂಟು ಹತ್ತು ಇಂಟು ಹತ್ತು, ಜೀರೋ ಜೊತೆಗೆ ಯಾವ್ದು ಬೇಕಾದ ಗುಣಾಕಾರ ಮಾಡಿ ಜೀರೋನ ಬರ್ತದೆ. ಇನ್ನು ಐದರ ಘಾತ ಎರಡು ಇಂಟು ಮೂರರ ಘಾತ ಮೂರು. ಅವಾಗ ಐದರ ಘಾತ ಎರಡು ಅಂದ್ರೆ ಐದು ಇಂಟು ಐದು, ಮೂರರ ಘಾತ ಮೂರು ಅಂದ್ರೆ ಮೂರು ಇಂಟು ಮೂರು ಇಂಟು ಮೂರು, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27 ಆಗ್ತದೆ. ಐದರ ಘಾತ ಎರಡು ಅಂದ್ರೆ ಐದರಲ್ಲಿ 25 ಆಗ್ತದೆ. 25 ಇಂಟು 27 ಮಾಡಿದಾಗ 675 ಆಗ್ತದೆ. 675. ಇನ್ನು ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ಎರಡು ಮಾಡಿದಾಗ ಅವಾಗ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು. ಆವಾಗ ಎರಡು ಇಂಟು ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು 16, ಮೂರು ಇಂಟು ಮೂರು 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 ಒಂಬತ್ತು. ಆವಾಗ 16 ಇಂಟು ಒಂಬತ್ತು 144 ಆಗ್ತದೆ. ಇನ್ನು ಮೂರರ ಘಾತ ಎರಡು ಇಂಟು ಹತ್ತರ ಘಾತ ನಾಲ್ಕು, ಮೂರರ ಘಾತ ಎರಡು ಅಂದ್ರೆ ಮೂರು ಇಂಟು ಮೂರು, ಹತ್ತರ ಘಾತ ನಾಲ್ಕು ಅಂದ್ರೆ ಹತ್ತು ಇಂಟು ಹತ್ತು ಇಂಟು ಹತ್ತು ಇಂಟು ಹತ್ತು. ಆಗ ಒಂಬತ್ತು ಇಂಟು ಹತ್ತು ಸಾವಿರ ಅಂದಾಗ 90,000 ಆಗ್ತದೆ. ನೆಕ್ಸ್ಟ್ ಕ್ವಶನು, ಸುಲಭ ರೂಪಕ್ಕೆ ತನ್ನಿರಿ. ಸುಲಭ ರೂಪಕ್ಕೆ ತನ್ನಿರಿ. ಅವಾಗ ಮೈನಸ್ ನಾಲ್ಕರ ಘಾತ ಮೂರದ, ಮೈನಸ್ ನಾಲ್ಕರ ಘಾತ ಮೂರು ಅಂದ್ರೆ ಮೈನಸ್ ನಾಲ್ಕನ್ನು ಮೂರು ಸಲ ಗುಣಾಕಾರ ಮಾಡುವಾಗ ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು ಇಂಟು ಮೈನಸ್ ನಾಲ್ಕು ಆಗ್ತದೆ. ಆಗ minus into minus plus, plus into minus minus, ನೆನ್ಪಿಟ್ಕೋರಿ, minus into minus plus ಆಗ್ತದೆ. ನಂತರ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಅದಕ್ಕೆ minus into minus plus, plus into minus minus. ನಾಲ್ಕು ನಾಲ್ಕಲೆ 16, ಹದಿನಾರು ನಾಲ್ಕಲೆ 64 ಆಗ್ತದೆ.
ನಂತರ ಮೈನಸ್ 3 ಇಂಟು ಮೈನಸ್ 2ರ ಘಾತ 3. ಆಗ ಮೈನಸ್ ಇಂಟು ಮೈನಸ್ 3 ಇಂಟು ಮೈನಸ್ 2 into minus 2 into minus 2. ನೋಡಿರಿ, ಮೆಲ್ಲ ಗುಣಾಕಾರ ಮಾಡೋಣ. ಮೈನಸ್ 3 ಹಂಗೆ ಬರ್ಕೋರೋಣ. ಇಲ್ಲಿ ನೋಡಿರಿ, minus into minus plus, plus into minus minus, 2 4, 4 8. ಇನ್ನು next minus into minus plus, 8 ಮೂರಲೆ 24 ಆಗ್ತದೆ. ಇನ್ನು ಮೈನಸ್ 3ರ ಘಾತ 2 ಇಂಟು ಮೈನಸ್ 5ರ ಘಾತ 2. ಮೈನಸ್ 3ರ ಘಾತ 2 ಅಂದರೆ ಮೈನಸ್ 3 ಇಂಟು ಮೈನಸ್ 3, ಮೈನಸ್ 5ರ ಘಾತ 2 ಅಂದರೆ ಮೈನಸ್ 5 ಇಂಟು ಮೈನಸ್ 5. ಆವಾಗ ಮೈನಸ್ ಇಂಟು ಮೈನಸ್ ಪ್ಲಸ್, 3 9, ಮೈನಸ್ ಇಂಟು ಮೈನಸ್ plus, 5 25, 25 9 225. Minus 2ರ ಘಾತ 3 ಇಂಟು ಮೈನಸ್ 10ರ ಘಾತ 3. ಆಗ ಮೈನಸ್ 2ರ ಘಾತ 3 ಅಂದ್ರೆ ಮೈನಸ್ 2 ಇಂಟು ಮೈನಸ್ 2 ಇಂಟು ಮೈನಸ್ 2, ಮೈನಸ್ 10ರ ಘಾತ 3 ಅಂದ್ರೆ ಮೈನಸ್ 10 ಇಂಟು ಮೈನಸ್ 10 ಇಂಟು ಮೈನಸ್ 10. ಆಗ ಇಲ್ಲಿ ಗುಣಾಕಾರ ಮಾಡೋಣ. Minus into minus plus, plus into minus minus, 2 4, 4 8 ಆಗ್ತದೆ. ನಂತರ minus into minus plus, plus into minus minus, 10 ಹತ್ತಲೆ 100, 100 ಹತ್ತಲೆ 1000 ಆಗ್ತದೆ. Next minus into minus plus, 8, 8 into 1000 8000 ಆಗ್ತದೆ, 8000. ಮುಂದಿನ ಸಂಖ್ಯೆಗಳನ್ನು ಹೋಲಿಸಿ. 2.7 ಇಂಟು 10ರ ಘಾತ 12, 1.5 ಇಂಟು 10ರ ಘಾತ 8. ಇಲ್ಲಿ 2.7 ಮತ್ತು 1.5ರಲ್ಲಿ ಸಂಖ್ಯೆಗಳಲ್ಲೂ ಸಹ ಇದು ದೊಡ್ಡದು, ಅದರ ಘಾತಾಂಕದಲ್ಲಿ ಯಾವ್ದು ದೊಡ್ಡದ? ಇದು 10ರ ಘಾತ 8 ಅದ, ಇದು 10ರ ಘಾತ 12. ಆದ್ದರಿಂದ 10ರ ಘಾತ 12 ದೊಡ್ಡದಾಗಿರೋದ್ರಿಂದ 2.7 ಇಂಟು 10ರ ಘಾತ 12 ದೊಡ್ಡದು 1.5 ಇಂಟು 10ರ ಘಾತ 8 ಆಗ್ತದೆ. ಇನ್ನು 4 ಇಂಟು 10ರ ಘಾತ 14, 3 ಇಂಟು 10ರ ಘಾತ 17. ಇಲ್ಲಿ ಘಾತಾಂಕ ಯಾವ್ದು ದೊಡ್ಡದದ? 10ರ ಘಾತ 14 ದೊಡ್ಡದು, 10ರ ಘಾತ 17 ದೊಡ್ಡದು ಅಂದಾಗ 10ರ ಘಾತ 17 ದೊಡ್ಡದು. ಆದ್ದರಿಂದ 3 ಇಂಟು 10ರ ಘಾತ 17 ದೊಡ್ಡದು 4 ಇಂಟು 10ರ ಘಾತ 14. ಇಷ್ಟು ಅಭ್ಯಾಸ 13.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.